ಎಲ್ಲರೂ ಕೇಳೋ ಒಂದು ಪ್ರಶ್ನೆ, ಒಂದು ಮಹಿಳೆ ಸಂಭೋಗ ಮಾಡದೆ ಎಷ್ಟು ದಿನ ಇರಬಹುದು ಅಂತ. ಇದು ದೇಹ, ಹಾರ್ಮೋನ್ ಮತ್ತು ಮನಸ್ಸಿನ ಬಗ್ಗೆ ಇರುವ ವೈಜ್ಞಾನಿಕ ವಿಷಯ. ಇನ್ನು ಮುಂದೆ ಗಮನಿಸಿ. 1. ಮೊದಲು ಒಂದು ವಿಷಯ ಸ್ಪಷ್ಟ. ಸಂಭೋಗ ಅಥವಾ ಲೈಂಗಿಕ ಚಟುವಟಿಕೆ ಮಾನವನ ಬದುಕಿಗೆ ಅಗತ್ಯವಿರುವುದಿಲ್ಲ. ಅದು ಆಹಾರ, ನೀರು, ನಿದ್ರೆ ಥರ ನೆಸೆಸಿಟಿ ಅಲ್ಲ. ಆದರೆ ಮನಸ್ಸಿಗೆ ಮತ್ತು ದೇಹಕ್ಕೆ ಕೊಡುವ ಎಫೆಕ್ಟ್ ಬೇರೆ. 2. ಮಹಿಳೆಯರು ಸಂಭೋಗ ಮಾಡದೆ ಎಷ್ಟು ದಿನ ಇರಬಹುದು? ಉತ್ತರ: ಜೀವನ ಪೂರ್ಣವೂ ಇರಬಹುದು. ಇದು ಸಂಪೂರ್ಣವಾಗಿ ವೈಯಕ್ತಿಕ ಆಯ್ಕೆ ಮತ್ತು ಹಾರ್ಮೋನ್ಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಕೆಲವರಿಗೆ ತಿಂಗಳುಗಳಲ್ಲಿ, ವರ್ಷಗಳಲ್ಲಿ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಕೆಲವರಿಗೆ ಸ್ಟ್ರೆಸ್, ಹಾರ್ಮೋನಲ್ ಬದಲಾವಣೆಗಳಿಂದ ಸೆಕ್ಷುವಲ್ ಡಿಸೈರ್ ಹೆಚ್ಚು ಕಡಿಮೆ ಆಗಬಹುದು. ಇದು ಸಾಮಾನ್ಯ. 3. ದೇಹದ ಮೇಲೆ ಏನಾದರೂ ಪರಿಣಾಮವಿದೆಯಾ? ಯಾವುದೇ ಕೆಟ್ಟ ಆರೋಗ್ಯ ಸಮಸ್ಯೆ ಬರುವುದಿಲ್ಲ. ಪೀರಿಯಡ್ಸ್, ಹಾರ್ಮೋನ್ಸ್ ಎಲ್ಲವೂ ಸಾಮಾನ್ಯವಾಗಿಯೇ ನಡೆಯುತ್ತದೆ. ಡಿಸೈರ್ ಅಂದರೆ ಲೈಂಗಿಕ ಆಸೆ ವೇರಿ ಆಗಬಹುದು, ಆದರೆ ಅದು ರೋಗವಲ್ಲ. 4. ಮನಸ್ಸು ಅಥವಾ ಎಮೋಷನಲ್ ಭಾಗ. ಕೆಲವರಿಗೆ ಕನೆಕ್ಟಿಂಗ್, ಅಫೆಕ್ಷನ್, intimacy ಇವು ಬೇಕೇ ಬೇಕು ಅನಿಸಬಹುದು. ಇದು ಮಾನವೀಯ, ಆದರೆ ಇದು ಕಂಪಲ್ಸರಿ ಅಲ್ಲ. 5. ಸಮಾಜದಲ್ಲಿ ಇರುವ ತಪ್ಪು ಕಲ್ಪನೆಗಳು. ಸಂಭೋಗ ಮಾಡದೇ ಇದ್ದರೆ ದೇಹ ಕೆಡಿತು, ಹಾರ್ಮೋನ್ ಬ್ಯಾಲೆನ್ಸ್ ಕುಸಿಯುತ್ತೆ. ಇವು ಮಿತ್ಸ್, ವೈದ್ಯಕೀಯವಾಗಿ ತಪ್ಪು. ಮಹಿಳೆ ಅಥವಾ ಪುರುಷ ಯಾರು ಬೇಕಾದರೂ ತಮ್ಮ ಕಂಫರ್ಟ್, ಟೈಮ್, ಮೆಂಟಲ್ ಸ್ಟೇಟ್ ಪ್ರಕಾರ ಇರಬಹುದು. ಈ ವಿಷಯದ ಬಗ್ಗೆ ಹಲವರು ತಪ್ಪು ಕಲ್ಪನೆಗಳನ್ನು ನಂಬಿದ್ದಾರೆ. ನಿಜವಾದ ವೈಜ್ಞಾನಿಕ ಮಾಹಿತಿ ಬೇಕಾದರೆ ನಮ್ಮ ಚಾನಲನ್ನು ಫಾಲೋ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೀಗೆ ಶಿಕ್ಷಣಾತ್ಮಕ ಮಾಹಿತಿ ಬೇಕಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.